ದೇವರ ಎತ್ತುಗಳಿಗೆ ಮೇವು ವಿತರಣಾ ಕಾರ್ಯಕ್ರಮ ಶ್ಲಾಘನೀಯವಾದದ್ದು ಎಂದು ಅಭಿಪ್ರಾಯಪಟ್ಟ ಪೂಜ್ಯ ತ್ಯಾಗಮಯಿ ಮಾತಾಜಿ. ಚಳ್ಳಕೆರೆ ತಾಲೂಕಿನ ಚಿಕ್ಕಮ್ಮನಹಳ್ಳಿ ಸಮೀಪದ ದೇವರಹಟ್ಟಿ ಗ್ರಾಮದ ದೇವರ ಎತ್ತುಗಳಿಗೆ ಭತ್ತದ ಹುಲ್ಲನ್ನ ವಿತರಿಸುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ದೇವರ ಎತ್ತುಗಳಿಗೆ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಸುಮನಾ ಕೋಟೇಶ್ವರ ಮತ್ತು ಶ್ರೀ ಸಂತೋಷ್ ಕುಮಾರ್ ಅಗಸ್ತ್ಯ ಅವರು ಮೇವನ್ನ ನೀಡುತ್ತಿರುವುದು ಬಹಳ ಪವಿತ್ರವಾದ ಸೇವೆ. ಅವರ ಈ ಸೇವೆ ಆಶ್ರಮದ ಭಕ್ತರಿಗೆ ಮತ್ತು ನಾಗರಿಕರಿಗೆ ಮಾದರಿಯಾದದ್ದು. ಇಂತಹ ಮೇವು ವಿತರಣಾ ಸೇವೆಗೆ ಎಲ್ಲರೂ ಕೈಜೋಡಿಸಬೇಕೆಂದರು.
ಹರಿ ಓಂ. ಪ್ರೀತಿಯ ಬಂಧುಗಳೇ, ದೇವರ ಎತ್ತುಗಳಿಗೆ ಇಲ್ಲಿ ಇಬ್ಬರು ಭಕ್ತರು ಆ ಆಶ್ರಮದ ಪರವಾಗಿ ಸೇವೆಯ ರೂಪದಲ್ಲಿ ಹುಲ್ಲನ್ನು ಅರ್ಪಿಸುತ್ತಿದ್ದಾರೆ. ಹಸುಗಳು ಇಂದು ಬಹಳ ಕಷ್ಟಕರ ಪರಿಸ್ಥಿತಿಯಲ್ಲಿ ಇವೆ. ಅವುಗಳ ಸೇವೆ ಮಾಡೋದ್ರಿಂದ ವಿಶೇಷ ಪುಣ್ಯ ಲಾಭ ಲಭಿಸುತ್ತೆ. ಬೃಂದಾವನ ಕಡೆಯೆಲ್ಲ ನಾವು ನೋಡ್ತೇವೆ, ಗೋ ಸೇವೆಯಿಂದ ಎಂಥ ಒಂದು ದೊಡ್ಡ ಪುಣ್ಯ ನಮಗೆ ಸಿಗುತ್ತೆ. ಅಷ್ಟೇ ಅಲ್ಲ, ಒಂದು ಮೂಕ ಜೀವಿಗಳಿಗೆ ಸೇವೆ ಮಾಡೋದ್ರಿಂದ ಅವುಗಳ ಸಹಾಯ ಆಗುತ್ತೆ, ಸಮಾಜಕ್ಕೇನೂ ಒಂದು ಮಾದರಿ ಲಭಿಸುತ್ತೆ. ಆದ್ದರಿಂದ ತಾವು ಆಸಕ್ತರು ಇದರಲ್ಲಿ ಕೈ ಜೋಡಿಸಬೇಕು ಎಂದು ವಿನಂತಿಸಿಕೊಳ್ತೀನಿ. ನಮಸ್ತೆ.
ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಯತೀಶ್ ಎಂ ಸಿದ್ದಾಪುರ ಮಾತನಾಡಿ, ಇಂತಹ ಹಲವು ಸಮಾಜಮುಖಿ ಕೆಲಸಗಳು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ವತಿಯಿಂದ ನಡೆಯುತ್ತಿರುವುದು ತುಂಬಾ ಒಳ್ಳೆಯ ಬೆಳವಣಿಗೆ ಎಂದರು.
ಎಲ್ಲರಿಗೂ ನಮಸ್ಕಾರ. ಚಿಕ್ಕಮ್ಮನಹಳ್ಳಿ, ಚಳ್ಳಕೆರೆ ತಾಲೂಕು ಚಿಕ್ಕಮ್ಮನಹಳ್ಳಿ ಹತ್ತಿರದ ದೇವರಹಟ್ಟಿ ಗ್ರಾಮದಲ್ಲಿರುವಂತಹ ಪರಂಪರೆಯಿಂದ ಪಾಲನೆ ಮತ್ತು ಪೋಷಣೆ ಮಾಡ್ಕೊಂತ ಬಂದಿರುವಂತಹ ದೇವರ ಎತ್ತುಗಳಿಗೆ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಭಕ್ತರಾದಂತಹ ಸಂತೋಷಣ್ಣ ಮತ್ತು ಸುಮನ ಕೋಟೇಶ್ವರ್ ಅವರ ಉದಾರ ಸಹಕಾರದಿಂದಾಗಿ ಆ ದೇವರ ಎತ್ತುಗಳಿಗೆ ಭತ್ತದ ಹುಲ್ಲನ್ನು ಇವತ್ತು ವಿತರಿಸುವಂತಹ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇಂತಹ ಸಮಾಜಮುಖಿಯಾದಂಥ ಹಲವಾರು ಕಾರ್ಯಗಳು ಶ್ರೀ ಶಾರದಾಶ್ರಮದ ಕಡೆ ನಡೀತಾ ಇದೆ. ಅದರಲ್ಲಿ ಇದು ಒಂದು ತುಂಬ ಒಳ್ಳೆಯ ಕಾರ್ಯ ಅಂತ ನಾವು ಭಾವಿಸ್ತೇವೆ. ದೇವರ ಎತ್ತುಗಳು ಅಂತಂದರೆ ಅಲ್ಲಿ ಅದು ಸಾಕ್ಷಾತ್ ದೇವರ ಸ್ವರೂಪ ಅಂತ ಅವರು ಆ ಪರಂಪರೆಯವರು, ಅಂದರೆ ಬುಡಕಟ್ಟು ಸಮುದಾಯಗಳು ಪೂಜಿಸ್ತಾ ಅದನ್ನ ಆರಾಧನೆ ಮಾಡ್ತಾ ಬರ್ತಾ ಇದ್ದಾರೆ. ಅಂತಹ ದೇವರ ಎತ್ತುಗಳಿಗೆ ನಮ್ಮ ಚಳ್ಳಕೆರೆ ಶ್ರೀ ಶಾರದಾಶ್ರಮದ ವತಿಯಿಂದ ಭತ್ತದ ಮೇವನ್ನು ವಿತರಿಸುತ್ತಿರುವಂಥ ಒಂದು ಕಾರ್ಯ ತುಂಬ ಶ್ಲಾಘನೀಯವಾದದ್ದು. ಇಂತಹ ಕಾರ್ಯಕ್ಕೆ ಎಲ್ಲ ನಾಗರಿಕರು, ಎಲ್ಲ ಭಕ್ತರು ಕೈ ಜೋಡಿಸುವ ಮೂಲಕ ಒಂದು ಒಳ್ಳೆಯ ಸಮಾಜವನ್ನು, ಒಂದು ಒಳ್ಳೆಯ ಪರಿಸರವನ್ನು ನಿರ್ಮಾಣ ಮಾಡುವಲ್ಲಿ ಯಶಸ್ವಿಯಾಗೋಣ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜಯರಾಮಕೃಷ್ಣ.
ಈ ಮೇವು ವಿತರಣಾ ಕಾರ್ಯಕ್ರಮದಲ್ಲಿ ನಗರಸಭಾ ನಾಮನಿರ್ದೇಶಿತ ಸದಸ್ಯರಾದ ನೇತಾಜಿ ಪ್ರಸನ್ನ, ಕಿಲಾರಿ ಎತ್ತಿನ ಕಾಟಯ್ಯ, ಚನ್ನಕೇಶವ, ಯತೀಶ್ ಎಂ ಸಿದ್ದಾಪುರ, ಹೊಟ್ಟೆಪ್ಪನಹಳ್ಳಿ ರವಿ, ಚನ್ನಬಸವ, ಅಂಬುಜಮ್ಮ, ಸಂತೋಷ್, ಭೂಮಿಕಾ, ಚೇತನ್, ಪುಷ್ಪ, ಸುಕೃತಿ ಇತರರು ಉಪಸ್ಥಿತರಿದ್ದರು.